ಎಲ್ಲ 8, 9, 10ನೇ ತರಗತಿ ಮಕ್ಕಳೇ, ತಮಗೆಲ್ಲರಿಗೂ ಈ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ SA-1 time ಟೇಬಲ್ನ ನಾನು ತಿಳಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಒಂದಷ್ಟು ಮಕ್ಕಳು ನನ್ನ ಯೂಟ್ಯೂಬ್ ಚಾನಲಲ್ಲಿ ಸರ್, SA-1 time ಟೇಬಲ್ನ ತಿಳಿಸ್ಕೊಡಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿದ್ರಿ. ಹಾಗಾಗಿ ಅವ್ರಿಗೋಸ್ಕರ ಮತ್ತು ಬೇರೆಯವರು ಕೂಡ ಇದು ತಮಗೆ ಉಪಯುಕ್ತ ಆಗ್ತದೆ ಅಂತೇಳಿ ಭಾವಿಸಿ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಸಂಪೂರ್ಣವಾಗಿ ಯಾವ್ಯಾವ ದಿನ ಯಾವ್ಯಾವ ಸಬ್ಜೆಕ್ಟ್ ಇರ್ತದೆ, ಅದರ ಟೈಮಿಂಗ್ಸ್ ಏನು ಎಲ್ಲವನ್ನೂ ಕೂಡ ಇಲ್ಲಿ ನಿಮಗೆ ತಿಳಿಸ್ತೀನಿ. ಬನ್ನಿ, ಅದನ್ನು ನೋಡೋಣ. SA-1 Time Table ಸಂಕಲನಾತ್ಮಕ ಮೌಲ್ಯಮಾಪನ 1, ಅದರ ವೇಳಾಪಟ್ಟಿ. 2025 ಸೆಪ್ಟೆಂಬರ್ ತಿಂಗಳಲ್ಲಿ ನಡೆಯುವಂತಹ ಪರೀಕ್ಷೆ ಇದಾಗಿರ್ತದೆ. ದಿನಾಂಕ 12-9-2025ರಂದು ಪ್ರಥಮ ಭಾಷೆ ನಿಮಗೆ ಮೊದಲನೇ ದಿನ ಪರೀಕ್ಷೆಯನ್ನು ನಡೆಸ್ತಾರೆ. ಪ್ರಥಮ ಭಾಷೆ ಯಾವುದಾಗಿರ್ತದೆ ಇಲ್ಲಿ ಅಂತಂದರೆ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು ಅಥವಾ ಹಿಂದಿ ಆಗಿರ್ಬೋದು. ಯಾವುದು ಪ್ರಥಮ ಭಾಷೆ ನಿಮ್ಮ ನಿಮ್ಮ ಶಾಲೆಯಲ್ಲಿ ಇರ್ತದೋ ಆವತ್ತಿನ ದಿನ ಫಸ್ಟ್ ಲ್ಯಾಂಗ್ವೇಜ್ ನಿಮಗೆ ಪರೀಕ್ಷೆ ಇರ್ತದೆ. ಬೆಳಗ್ಗೆ 10:30ರಿಂದ 11, ಸಾರಿ, 1:15ವರೆಗೂ. ಇದು 9 ಮತ್ತು 10ನೇ ತರಗತಿ ಮಕ್ಕಳಿಗೆ ಈ ಒಂದು ಸಮಯದಲ್ಲಿ ನಡೀತದೆ. 8ನೇ ತರಗತಿ ಮಕ್ಕಳಿಗೆ ಈ ಸಮಯದಲ್ಲಿ ಒಂದು ಸ್ವಲ್ಪ ಬದಲಾವಣೆ ಆಗುತ್ತೆ. ಯಾಕೆ ಅಂತಂದರೆ 8ನೇ ತರಗತಿ ಮಕ್ಕಳಿಗೆ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ 40 ಅಂಕಗಳಿಗೆ ಕೊಡ್ತಾರೆ. ಹಾಗಾಗಿ ಸಮಯದಲ್ಲಿ ಬದಲಾವಣೆ ಇರ್ತದೆ. 9 ಮತ್ತು 10ನೇ ತರಗತಿ ಮಕ್ಕಳಿಗೆ ಪ್ರಥಮ ಭಾಷೆ 100 ಅಂಕಗಳಿಗೆ ಬರೀಬೇಕಾಗತ್ತೆ. ಹಾಗಾಗಿ ಇಲ್ಲಿ 10:30ರಿಂದ 1:15ವರೆಗೂ ಕೂಡ ಈ ಪರೀಕ್ಷೆ ಮಾಡ್ತಾರೆ. ಇನ್ನು 13-9-2025ರಂದು ದ್ವಿತೀಯ ಭಾಷೆ, ಅದು ಯಾವುದಾದ್ರೂ ಆಗಿರ್ಬೋದು, ಲ್ಯಾಂಗ್ವೇಜ್ ಕನ್ನಡ, ಇಂಗ್ಲೀಷ್, ಹಿಂದಿ ಯಾವುದಾದ್ರೂ ಆಗಿರ್ಬೋದು. ಅದು ಬೆಳಗ್ಗೆ 10:30ರಿಂದ 1 ಗಂಟೆವರೆಗೂ. ಇಲ್ಲಿ 15 ನಿಮಿಷ ಕಡಿಮೆ ಇರ್ತದೆ. ಏಕೆ ಅಂತಂದರೆ ಪ್ರಥಮ ಭಾಷೆ ಮತ್ತು ಕೋರ್ ಸಬ್ಜೆಕ್ಟ್ಸು ಮ್ಯಾಥ್ಸು ಮತ್ತು ಸೈನ್ಸು, ಸೋಷಲ್ಲು ಇವು ನಾಲ್ಕಕ್ಕೂ ಕೂಡ 3.25 ಗಂಟೆ ಇರ್ತದೆ. ದ್ವಿತೀಯ ಭಾಷೆ ಹಾಗೂ ತೃತೀಯ ಭಾಷೆಗೆ 3 ಗಂಟೆ ಸಮಯ ಇರ್ತದೆ. ಹಾಗಾಗಿ ಇಲ್ಲಿ 15 ನಿಮಿಷ ಕಡಿಮೆ ಇರ್ತದೆ. ಇದು ದ್ವಿತೀಯ ಭಾಷೆ. ಇನ್ನು 14ನೇ ತಾರೀಕು ಭಾನುವಾರ ಇರ್ತದೆ. ಹಾಗಾಗಿ ಅವತ್ತು ರಜಾ ದಿನ. ಮತ್ತು 15-9-2025ರಂದು ಸೋಮವಾರ ಗಣಿತ ಪರೀಕ್ಷೆಯನ್ನು ಮಾಡ್ತಾ ಇರ್ತಾರೆ. ಮ್ಯಾಥಮೆಟಿಕ್ಸ್ ಇರ್ತದೆ. ಅದು ಕೂಡ ಬೆಳಗ್ಗೆ 10:30ರಿಂದ 1:15ರವರೆಗೂ ಈ ಪರೀಕ್ಷೆ ನಡೀತದೆ. ಅದಾದಮೇಲೆ ಮಂಗಳವಾರ 16-9-2025ರಂದು ತೃತೀಯ ಭಾಷೆ. ಸಹಜವಾಗಿ ನಾವು ನೋಡುವಂಥದ್ದು ಹಿಂದಿ ತೃತೀಯ ಭಾಷೆ ಇರ್ತದೆ, ಅಥವಾ ಇಂಗ್ಲೀಷು ಇರ್ಬೋದು ಅಥವಾ ಕನ್ನಡನೂ ಕೂಡ ಇರ್ಬೋದು. ಇಲ್ಲಿ ತೃತೀಯ ಭಾಷೆಯಾಗಿ ಈ 16ನೇ ತಾರೀಕು ನಡೀತದೆ, ಬೆಳಗ್ಗೆ 10:30ರಿಂದ 1 ಗಂಟೆವರೆಗೂ. ಇದು ಕೂಡ ತೃತೀಯ ಭಾಷೆ ಆಗಿರೋದ್ರಿಂದ 15 ನಿಮಿಷ ಕಡಿಮೆ ಇರ್ತದೆ ಸಮಯ ಇಲ್ಲಿ.
ಇನ್ನು 17/9/2025ರಂದು ವಿಜ್ಞಾನ ಸೈನ್ಸ್ ಪರೀಕ್ಷೆ ಇರ್ತದೆ, ಬೆಳಗ್ಗೆ 10:30ರಿಂದ 1:15ರವರೆಗೂ. ಮತ್ತು 18/9/2025ರಂದು ಸಮಾಜ ವಿಜ್ಞಾನ ಸೋಷಿಯಲ್ ಸೈನ್ಸ್ ಪರೀಕ್ಷೆಯನ್ನು ನಡೆಸ್ತಾರೆ, ಬೆಳಗ್ಗೆ 10:30ರಿಂದ 1:05ರವರೆಗೆ. ಮತ್ತು ಕೊನೆಯದಾಗಿ 19ನೇ ತಾರೀಕು 9ನೇ ತಿಂಗಳು 2025ರಂದು ದೈಹಿಕ ಶಿಕ್ಷಣ ಫಿಸಿಕಲ್ ಎಜುಕೇಷನ್ ಏನು ಪರೀಕ್ಷೆ ಇರ್ತದೆ, ಆ ಪರೀಕ್ಷೆಯನ್ನು ಬೆಳಗ್ಗೆ 10:30ರಿಂದ 12 ಗಂಟೆವರೆಗೂ. ಇದು ಕೂಡ 40 ಅಂಕ ಇರ್ತದೆ, ಹಾಗಾಗಿ ಇದಕ್ಕೂ ಕೂಡ ಸಮಯ ಕಡಿಮೆ ಇರ್ತದೆ. ಇದಿಷ್ಟು ಆಗಿತ್ತು. ಇದು ನಾನು ಹೇಳಿದ್ದೀಗ 9 ಮತ್ತು 10ನೇ ತರಗತಿ ಮಕ್ಕಳಿಗೆ ಮಾತ್ರ. ಇನ್ನು 8ನೇ ತರಗತಿ ಮಕ್ಕಳಿಗೆ ಬರವಣಿಗೆ ಇರ್ತದೆ, ಹಾಗೆಯೇ ಮೌಖಿಕ ಪರೀಕ್ಷೆಯನ್ನು ಕೂಡ ಇರ್ತದೆ. ಮೌಖಿಕ ಪರೀಕ್ಷೆ ಇದರ ಸಮಯವನ್ನು ನೋಡಿಕೊಂಡು ಆಯಾಯ ಶಾಲೆಗಳಲ್ಲಿ ಮಾಡಿಕೊಳ್ಳುವ ಅನುಕೂಲಕ್ಕೆ ತಕ್ಕಂತೆ ಮಾಡಿಕೊಡ್ತಾರೆ. ಇದಿಷ್ಟು ಆಗಿತ್ತು 2025 ಸೆಪ್ಟೆಂಬರ್ನಲ್ಲಿ ನಡೆಯುವಂತಹ ವೇಳಾಪಟ್ಟಿ ಅಥವಾ ಟೈಮ್ ಟೇಬಲ್. ಇದ್ರ ಪ್ರಕಾರ ಮಕ್ಕಳೇ, ತಾವೆಲ್ಲರೂ ಕೂಡ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿರ್ತೀರ. ನಿಮ್ಮ ಶಾಲೆಯ ಶಿಕ್ಷಕರ ಮಾರ್ಗದರ್ಶನದೊಂದಿಗೆ ಒಂದು ಉತ್ತಮವಾದಂತಹ ಪ್ರಯತ್ನ ಪಟ್ಟಿದ್ದೆ ಆದರೆ ಈ SA-1 ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ನೀವು ಗಳಿಸ್ಕೊಳ್ಬಹುದು. ಹಾಗೆಯೇ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನಿಮಗೆ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿ ಬೇಕಿದ್ದಲ್ಲಿ ಅಥವಾ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಆಗಲಿ ಅಥವಾ ಯಾವುದಾದ್ರೂ ವ್ಯಾಕರಣಾಂಶವನ್ನು ನಿಮ್ಗೆ ಏನಾದರೂ ತಿಳಿಸ್ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಆ ತರಗತಿಯನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಎಲ್ಲರಿಗೂ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕ ಬರಲಿ ಅಂಥೇಳಿ ನಾನು ಆಸೆ ಪಡ್ತೀನಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ, ಧನ್ಯವಾದಗಳು.